Hi friends, good morning. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ದಿನ ಶುರು ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಬೆಡ್ಶೀಟೆಲ್ಲ ನೆನೆಸಿಟ್ಟಿದ್ದೆ, ಬೆಡ್ಶೀಟೆಲ್ಲ ತೊಳೆದು ಅಲ್ಲೇ ಸ್ನಾನ ಮಾಡಿ ಪೂಜೆನೇ ಆಗೋಯ್ತು. ಬೆಳಿಗ್ಗೆ ಒಂದು ಕೆಲಸ ಮುಗಿಸ್ಬಿಟ್ಟೆ. ಈಗ ಅಡುಗೆ ಮನೆಗೆ ಹೋಗಬೇಕು. ಈಗೆಲ್ಲ ಶುರು ಹಚ್ಕೋಬೇಕು ಕಿಚನ್ ಕೆಲಸ. ನನ್ನ ಮಗ ಮಲಗಿದ್ದಾನೆ, ಅವ್ನು ಹೇಳೋದ್ರೊಳಗೆ ಏನಾರು ಒಂದು ತಿಂಡಿ ಮಾಡಿ ಅವ್ನು ಎದ್ದ ಮೇಲೆ ಅವನ ಸಮಾಧಾನ ಮಾಡಬೇಕಲ್ಲ, ಹಾಗಾಗಿ. ಓಕೆ, ಚಲೋ. ಯಾಕೋ ಗಂಟಲು ಹಿಡ್ಕೊಂಡಂಗಾಗಿದೆ, ಎಂತ ಆಗ್ತಿದೆಯೋ ಗೊತ್ತಿಲ್ಲ. ಓಕೆ, ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಈಗ 10:15ಗೆ ಎತ್ಕೊಂಡ ನೋಡಿ. ನಾನು ಅವನಿಗೋಸ್ಕರ ಏನು ತಿಂಡಿ ಮಾಡದೆ ಕಾಯ್ತಾ ಕೂತಿದ್ದೀನಿ. ಗಂಟೆ ಈಗ 10:30 ಆಗ್ತಾ ಬಂದ, 10:25. ಈಗ ಒಂದು 10 ನಿಮಿಷ ಆಯ್ತೇನೆದ್ದು. ಒಳ್ಳೆ ಗಮ್ಮತ್ತ ನಿದ್ದೆ ಮಾಡೋಣ ಇವತ್ತೇನೋ ಗೊತ್ತಿಲ್ಲ. ಅಲ್ಲ ಶಶಿಕು, ಹಾಯ್ ಮಾಡಿ, ಗುಡ್ ಮಾರ್ನಿಂಗ್ ಮಾಡಿ ಎಲ್ರಿಗೂ. ಹಾಂ, ವೆರಿ ಗುಡ್. ವಾವ್, ಬೆಳಗ್ಗೆ ಪ್ಲೈನ್ ಕಿಸ್ ಕೊಡ್ತಾ ಇದ್ದಾನೆ ಎಲ್ರಿಗೂ. ನಿಮ್ಮೆಲ್ಲರ ಶುಭ ದಿನ ಆಗುತ್ತೆ ಇವತ್ತು. ತಿಂಡಿ ತಿನ್ನ ಮಗನೇ, ನನ್ನ ಮಗು ತಿಂಡಿ ತಿನ್ಸ್ಕೊಬರ್ತೀನಿ. ಅವನಿಗೆ ಇವತ್ತು ವೆಜಿಟೇಬಲ್ ಪಲಾವ್ ಮಾಡಿದ್ದೀನಿ. ಎಲ್ಲ ವೆಜಿಟೇಬಲ್ ಹಾಕಿದ್ದೀನಿ. ಮಾರ್ಕೆಟಿಗೆ ಹೋಗಿ ಎಲ್ಲ ತರಕಾರಿ ತಂದಿದ್ದ, ಸೊ ಹಾಗಾಗಿ ಪಲಾವ್ ಮಾಡಿದ್ದೀನಿ. ತಿನ್ನೋಣ ಮಗನೇ, ಮಮ್ಮ ಮಾಡೋಣ. ಓಕೆ ಫ್ರೆಂಡ್ಸ್, ನಾನು ನನ್ನ ಮಗ ನಾಷ್ಟ ಮಾಡ್ಕೊಬರ್ತೀವಿ. ಓಕೆ, ಆಮೇಲೆ ಸಿಗ್ತೀವಿ, ಬಾಯ್. ಹಾಂ, ಓಕೆ, ಸಾಕು. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಪಲಾವ್. ಈಗೇನು ಕುಕ್ಕರ್ ಲಿಡ್ ತೆಗ್ದಿದ್ದೀನಿ, ಸ್ಪೂನ್ ಹಾಕಿ ನೋಡಿ, ಹಾಗೆ ಆವಿ ಹೋಗ್ತಾ ಇದೆ. ನನ್ನ ಮಗುಗೆ ಅರ್ಜೆಂಟು ಅದನ್ನು ತಿರ್ಗ್ಸೋದು, ಮತ್ತೇನು ತಿನ್ನೋದಲ್ಲ. ಸ್ಪೂನ್ ಹಾಕಿ ತಿರ್ಗ್ಸೋದೇ ಅರ್ಜೆಂಟ್ ಅವನಿಗೆ. ಎಲ್ಲ ಕೆಲಸ ಮುಗೀತು, ಒಂದೇ ಒಂದು ಕೆಲಸ ಬಾಕಿ ಇದೆ. ಏನು ಗೊತ್ತಾ, ನೆಲ ಒರೆಸೋದು. ಈಗ ಒರ್ಸೋಣ ಅಂತ ಹೋಗಿದ್ದೆ. ನನ್ನ ಮಗ ಹೆಂಗೋ ಇವತ್ತು 10 ಗಂಟೆಗೆ ಎದ್ದ. ನಾ ಮಧ್ಯಾಹ್ನ ಮೇಲೆ ಎದುರುಗಡೆ ಮನೆ ಹೋಗಿ ಕುತ್ಕೊಂಡು ಕುರ್ಚಿನ ತೋರಿಸ್ತೀನಿ ಬನ್ನಿ. ಬಾ ಹ್ಞೂ ಅಂತಾನೆ, ಬರಲ್ಲ ಅಂತಿದ್ದಾನೆ. ಆಲ್ಮೋಸ್ಟ್ ಎಲ್ಲ ಕೆಲಸ ಡನ್. ನಮ್ಮ ಬಿಲ್ಡಿಂಗ್ ಎದುರುಗಡೆ ಏನೋ ಮಾಡ್ತಿದ್ದಾರೆ ಮಾರ್ರೆ, ಮುಗೀತು ಕತೆ. ನಮ್ಮ ಬಟ್ಟೆ ಎಲ್ಲ ಮನೆ ಎಲ್ಲ ಧೂಳೇನು. ಹೌದಲ್ವ? ಬಾಗಿಲು ಬಂದ್ ಮಾಡೋದೇ ಒಳ್ಳೇದೇನು. ನೀರೆಲ್ಲ ಹೋಗೋಕ್ಕೆ ನಿಲ್ಲಕ್ಕೆ ಎಲ್ಲ ಜಾಗ ಎಲ್ಲ ಬಂದ್ ಮಾಡೋದು, ಬಿಲ್ಡಿಂಗ್ ಏರ್ಸೋದು. ಆಮೇಲೆ ನೀರೆಲ್ಲ ಹೋಗುತ್ತೆ, ಮನೆ ಒಳಗೆ ಬರೋದು. ಮಳೆ ಜಾಸ್ತಿಯಾಗಿ ನೀರು ನುಗ್ಗೋದಲ್ಲ, ಇವ್ರು ಈ ಥರ ನೀರು ಹೋಗೋ ಜಾಗದಲ್ಲೆಲ್ಲ ಮಣ್ಣು ತುಂಬಿ ಅದು ತುಂಬಿ ಇದು ತುಂಬಿ ಬಿಲ್ಡಿಂಗ್ ಏರ್ಸೋದು. ಮತ್ತಿನ್ನೆಂತ ಇಲ್ಲ ನೋಡಿ, ಇದನ್ನು ಯಾವತ್ತು ಬಂದ್ ಮಾಡಿ ಬಿಲ್ಡಿಂಗ್ ಇರುತ್ತೆ. ಈಗ ಇದೆಲ್ಲ ಸಮ ಮಾಡಿ ಇಲ್ಲೂ ಇನ್ನು ಶುರು ಮಾಡ್ತಾರೆ. ಇನ್ನೊಂದು 4-5 ವರ್ಷದಲ್ಲಿ ನೋಡಿ ಇಲ್ಲೆಲ್ಲ ಬಿಲ್ಡಿಂಗ್ ಆಗಿರ್ತಾವೆ ಅಷ್ಟೇ. ನೀರು ಹೋಗೋಕೆ ಜಾಗ ಬೇಕಾ ಮತ್ತೆ? ಮತ್ತು ನೀರು ಎಲ್ಲಿಂದ ಹೋಗ್ಬೇಕು? ಮನೆ ಒಳಗೆ ಹೋಗೋದು ಆವಾಗ ಜಾಗ ಇಲ್ಲ ಅಂತ. ನಮ್ಮ ಕಡೆ ಎಲ್ಲ ಹೇಗೆ ಜಾಗ ಕಾಡೈತೆ, ಹರ್ಕೊಂಡು ಸೀದಾ ಹೋಗ್ತಿರುತ್ತೆ, ಹಾರೋಗುತ್ತೆ. ಇಲ್ಲ ಹಂಗಲ್ಲ, ಮನೆ ಒಳಗೆ ಹೋಗೋದು. ಜಾಗ ಇದ್ರೆ ತಾನೇ ನೀರು ಹೋಗೋಕ್ಕೆ. ಸೊ ಓಕೆ ಫ್ರೆಂಡ್ಸ್, ನಾನು ಸ್ವಲ್ಪ ನೆಲ ಒರೆಸ್ತೀನಿ.
ಪಕ್ಕದ ಮನೆಯಿಂದ ಬಂದ. ಪಕ್ಕದ ಮನೇಲಿ ಒಂದೆರಡು ಖರ್ಜೂರ ಕೊಟ್ಟಿದ್ರು. ಅದನ್ನು ಅವ್ರ ಮನೆ ಚೇರಲ್ಲಿ ಒಂದು ತೂತೈತೆ, ಅದೇ ತೂತಕ್ಕೆ ಹಾಕಿಟ್ಟಾರೆ. ಪಾಪ ಆ ಆಂಟಿ ಅಂದ್ಕೊಂಡ್ರೆ ಇವ್ನು ತಿಂದಾನೆ ಅಂತ. ಆ ಚೇರ್ನ ಯಾಕೋ ಹಿಂಗೆ ಮೇಲೆ ಎತ್ತುತ್ತಾರೆ, ಅಷ್ಟು ನಾಲ್ಕು ಬಿದ್ದು ಒಂದು ತಿಂದಿರಲ್ಲ. ಹಿಂಗಿದೆ. ಅವ್ರ ಮನೇಲಿ ಹೋಗಿ ಸ್ವಲ್ಪ ಹೊತ್ತು ಕೂತು ಬೇಜಾರಾಯ್ತು ಅನ್ನೋ ಸೀದಾ ಟಾಟಾ ಮಾಡಿ ಬಂದ. ಮಲ್ಗ್ತೀಯ ಮಗನೇ? ಜೋಚ ಮಾಡ್ತೀಯಾ? ನೋಡ್ತೀನಿ, ಟ್ರೈ ಮಾಡ್ತೀನಿ. ಮಲ್ಸಕ್ಕಾದ್ರೆ ಮಲಗಿಸ್ತೀನಿ, ಇಲ್ಲಾಂದರೆ ಇಲ್ಲ. ಓಕೆ, ಇಲ್ಲಿ ನೋಡಿ ಮಗನೇ, ನಾನು ನನ್ನ ಮಗ ಮ್ಯಾಚಿಂಗ್ ಇವತ್ತು, ಬ್ಲ್ಯಾಕ್ ಆ್ಯಂಡ್ ವೈಟ್. ನಂದು ವೈಟ್ ಅಲ್ಲ, ಸ್ವಲ್ಪ ಚೇಂಜ್ ಇದೆ. ಇಲ್ಲಿ ನನ್ನ ನೋಡಿ, ಇಲ್ಲಿ ಇಲ್ಲಿ ಮೊಬೈಲ್ ನೋಡು. ಇವತ್ತಿಡಿ ಇದೆ ನಾಟಕ ನಾಟಕ. ಎಲ್ಲಿ ಕೂತ್ಕೊ ಊಟ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಅದರಲ್ಲೂ ನಾಟಕ ಬೇರೆ, ಮತ್ತೆ ಕಣ್ಣು ಮುಚ್ಚೋದು. ದಿನ ಇಲ್ಲಿ ಕೂತ್ಕೊಂಡು ಅಲ್ಲಿ ಇಲ್ಲಿ ಏನೋ ಕತೆ ಹೇಳ್ತೆ, ಎರಡೆರಡು ತುತ್ತು ಹೋಗ್ಸೋದು ಇಲ್ಲೇ. ಹಾಂ, ಕಾಳು ಕಾಳು ಕ ಅಂತ. ಕಿ ಕಿ ಕ ಕ. ಬರೀ ಕಾಳೆ ಹೊತ್ತದವೆ, ಉಳಿದಿದ್ದು ಹೊತ್ತಿಲ್ಲ. ನಾಟಕ ನಾಟಕ. ಹ್ಞೂ, ಬಿತ್ತು ಕಾಳು ಕೆಳಗೆ. ಒಂದು ಗಂಟೆ ತಗೊಳ್ತಾನೆ ನೀನು ಊಟ ಮಾಡೋಕ್ಕೆ. ಇನ್ನು ಮಲಗ್ಲ ಮತ್ತೆ, ಅದಕ್ಕೆ ಊಟ ಮಾಡಿ ಮಲ್ಸೋಣ ಅಂತ ಬಂದೆ. ಏಯ್ ಚೆಲ್ತದೆ, ಬೀಳಿಸಿ ಬೀಳಿಸಿ ಕೈ ಬಿಟ್ಟಿಯ ಮತ್ತೆಲ್ಲ. ಲಾರಿ ನೋಡಿ, ಲಾರಿ ಬರ್ತಿದ್ದಾವೆ, ಎಷ್ಟು ದೊಡ್ಡ ದೊಡ್ಡ ಲಾರಿ. ಗಟ್ಟಿ ಹಿಡ್ಕ ಕಾಳು ತಿನ್ನು, ಅದನ್ನು ಒತ್ತಿ ಒತ್ತಿ ತೆಗಿತಿದೆಯಲ್ಲ, ಹಾಳು ಮಾಡ್ತಿದೆಯಲ್ಲ. ನೋಡೋದು ಬಿತ್ತು. ಫ್ರೆಂಡ್ಸ್, ಒನ್ ಜಂಪ್ ನಿದ್ದೆ ಮಾಡಿದ್ದೆ. ನನ್ನ ಮಗನ ಮಲಸ್ತಾ ಮಲಸ್ತಾ ನಾನು ಪಕ್ಕದಲ್ಲಿ ಮಲಗ್ಬಿಟ್ಟಿದ್ದೀನಿ. ಮತ್ತು ಇನ್ನೇನು ಮಾಡೋದಂತ ಕೆಮ್ಮು ಬಂತು ಮಧ್ಯದಲ್ಲಿ ಒಂದ್ಸರಿ. ಎಲ್ಲಿ ಅವ್ನಿಗೆ ಹೇಳ್ತಾನಂತ ಒಳಗೆ ಹೋಗಿ ಕೆಮ್ಕೊ ಬಂದು ಮತ್ತೆ ಮಲಗಿದೆ ಅವನ ಪಕ್ಕ, ಮತ್ತೆ ಮಲಗಿದೆ, ನಿದ್ದೆ ಮಾಡಿದೆ. ಸೊ ಒಂದು ಜಂಪ್ ನಿದ್ದೆ ಆಯಿತು. ಇವತ್ತು ಮಾಡಿದ ನಾಳೆನೂ ಮತ್ತೆ ಇದೇ ಟೈಮಿಗೆ ನಿದ್ದೆ ಬರುತ್ತೆ, ಅದೇ ಭಯ. ನೋಡಿ ನೀವು ಮಲಗಿದ್ದಾರೆ. ಅಯ್ಯೋ ನೋಡಿ, ನಾ ಹಿಂದೆ ಮಾಡ್ತೀನಿ, ಅವ್ನು ಬೇಕು ಅಂತ ಕೂದಲು ಮುಂದೆ ಮಾಡ್ತಾನೆ ಕಳ್ಳ.
ಫ್ರೆಂಡ್ ಅಮ್ಮುಡಿ ಬಂದಾಳೆ, ಇಬ್ಬರು ಸೇರ್ಕೊಂಡು ಆಡ್ತಾ ಕೂತಾರೆ. ನನ್ನ ಮಗುಗೂ ಬೋರ್ ಆಗ್ತಾ ಇತ್ತು, ಏನು ಮಾಡೋದಂತ ತಲೆ ಓಡ್ತಿಲ್ಲ. ಅಷ್ಟೊತ್ತಿಗೆ ಬಂದು ನಿನ್ನೆ ಬಂದಿದ್ರು, ಆಟ ಆಡೋಕ್ಕಾಗಿರಲಿಲ್ಲ, ಅದಕ್ಕೆ ಇವತ್ತು. ಹಾಂ ಹಾಂ, ಬ್ಯಾಟು ಬಾಲು ಆಡಿ, ಹೋಗಿ ಹೋಗಿ ಆಡಿ, ಅವನೆಲ್ಲ ಹೋಗು. ಕೇಳೋ ಕೇಳೋ ದೋನು. ಹಾಂ ಹಾಂ, ಇವತ್ತು ಇವಳಿಗಿಂತ ದೊಡ್ಡ ಬಾಲ್ ಹಿಡ್ಕೊಂಡು ಸುತ್ತ ಬರ್ತದಾಳೆ. ಖೇಲೋ ಅಮ್ಮುಡಿ. ಹಾಂ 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 ಹಾಂ, ಬಾಲ್ ಹಾಕೋ, ಬಾಲ್ ಹಾಕೋ, ಅವಳು ಹೊಡಿತಾಳಂತ ಹಾಕೋ. ಅವಳು ಕೇಳ್ತಿದ್ದಾಳೆ, ಕೊಡು, ಬಾಲ್ ಹಾಕೋ. ಎಂತ ಮಾಡ್ತಿದ್ದೀಯಾ? ಆಟ ಆಡ ಅವಳ ಜೊತೆ. ಏಯ್, ಅವಳ ಜೊತೆ ಆಟ ಆಡ, ಹೋದ್ಮೇಲೆ ಅಳಕ್ಕೆ ಶುರು ಮಾಡ. ಆಮೇಲೆ ಈಗ ಆಟ ಆಡೋಕ್ಕಾಗಲ್ಲ ಇವನಿಗೆ, ದೂಡೋದು ತಳ್ಳೋದು ಮಾಡ್ತಾನೆ. ಆಜಾ ದೋರ ಆಜಾ ಇದು ಪೀಲು ಎಂತದ? ಕುಡೀರಿ ಕುಡೀರಿ ಇಬ್ರು ಬೇಗ. ಏ ಇವ್ ನೋಡಿ ಕೈ ಹಾಕ್ತಾ ಕೂತ್ ನೀವು ಆಟ ಆಡೋಕ್ಕೆ ನಾಟಕ ಮಾಡೋಕ್ಕೆ ಅರ್ಧ ಕೇಳೋದು. ತಿಂಡಿ ಹಾಕೊಟ್ಟಿನಿ, ಇಬ್ಬರು ಕುತ್ಕೊಂಡು ತಿಂತಾ ಇದ್ದಾರೆ. ಅಲ್ಲಿ ನಾನು ಸ್ವಲ್ಪ ಅಡುಗೆ ಮಾಡ್ಕೊಳ್ತೀನಿ. ನನ್ನ ಮಗನಿಗೆ ದಲಿಯ ಮಾಡ್ತಾಯಿದ್ದೀನಿ. ದಲಿಯ ಅಂದರೆ ಎಂತ ಹೇಳ್ತಾರಪ್ಪ ಅದಕ್ಕೆ, ನನಗೂ ಗೊತ್ತಿಲ್ಲ. ತಡಿ, ನಾನು ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು ದಲಿಯ ಅಂದರೆ. ಅದ್ರ ಕಿಚಡಿ ಮಾಡೋಣ ಅಂತ. ಇದೇ ದಲಿಯ ಅಂದರೆ ಈ ಥರ ಇರುತ್ತೆ ನೋಡಿ. ನಾನು ಇದನ್ನೀಗ ಚೆನ್ನಾಗಿ ಹುರ್ಕೊಂಡು ಮಾಡ್ತೀನಿ, ತಡಿ. ಇದೆಲ್ಲ ಕಿಚಡಿ ಎಲ್ಲ ಹಾಕಿ ಕಿಚಡಿ ಮಾಡ್ತೀವಲ್ಲ, ಅದಕ್ಕೆ ರೈಸ್ ಬದಲು ದಲಿಯ ಹಾಕ್ತಿದ್ದೀನಿ ಅಷ್ಟೇ, ಮತ್ತೆ ಏನೂ ಇಲ್ಲ. ಆಮೇಲೆ ಒಂಚೂರು ತುಪ್ಪ ಹಾಕಿ ತಿನ್ನಿಸ್ತೀನಿ. ಓಕೆ ಓಕೆ ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸಿ ಈಗ ಮಲ್ಗಕ್ಕೆ ಹೋಗ್ತಾ ಇದ್ದೀವಿ ನೋಡಿ. Bed is ready. ನಾನು ನನ್ನ ಮಗ ಮಲ್ಗ ಬಂದೆ ಬಾಕಿ. ಓಕೆ ಬಾಯ್. ಇವನಿಗೆ ಇನ್ನೊಂದು ನಿದ್ದೆ ಬರಲೇ ನೋಡಿ, ಆಟೋ ಸಾಮಾನು ಅಂತ ತಗೊಬರಕ್ಕೆ ಹೋಗಿದ್ದಾನೆ. ಓಕೆ, ಬೆಳಗ್ಗೆ ಸಿಗ್ತೀನಿ. ಬಾಯ್, ಗುಡ್ ನೈಟ್. ಇವತ್ತು ಬೇಗ ಮಲಗಬೇಕು, ನಾಳೆ ಒಂದು ವಾರ. ಸೊ ಹಾಗಾಗಿ ಬಾಯ್ ಬಾಯ್, ಗುಡ್ ನೈಟ್.